Hi hello ಎಲ್ಲರಿಗೂ ನಮಸ್ಕಾರ. Welcome to my YouTube channel at Jyothi's Nalapaka. ನಾನಿವತ್ತು ಮನೆಯಲ್ಲೇ ಸಿಂಪಲ್ಲಾಗಿ ಪಿಜ್ಜಾ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ನಾರ್ಮಲಲ್ಲಿ ಮೆಸೇಜಸ್ಸಲ್ಲಿ ಕೇಳಿದರು ಒಬ್ಬರು ಪಿಜ್ಜಾ ಮಾಡಿ ಅಂತ. ಸೊ ನಾನು ಅಕ್ಕಿ ರೊಟ್ಟಿ ಪಿಜ್ಜಾ ಮಾಡ್ತೀನಿ, ಹಾಗೆ ಚಪಾತಿಲಿ ಕೂಡ ಪಿಜ್ಜಾ ಮಾಡ್ತೀನಿ. ಪಿಜ್ಜಾ ಬೇಸ್ ನಾನು ನಾರ್ಮಲಾಗಿ ತರೋದಿಲ್ಲ, ಬಟ್ ನನ್ನ ಫ್ರೆಂಡ್ ಕೇಳಿದ್ರು ಅಂತ ನಾನಿವತ್ತು ಸಿ ಪಿಜ್ಜಾ ಬೇಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಇದು ನನಗೆ ಕಾಸ್ಟ್ ಎಷ್ಟಾಯಿತು ಅಂದರೆ ಎಷ್ಟಿರ್ಬೋದು ಹೇಳಿ? ಮಿನಿಮಮ್ ಮೂವತ್ತೆಂಟು ರೂಪಾಯಿ ಆಯಿತು ಅಷ್ಟೇ. ರಿಲಯನ್ಸಲ್ಲಿ ಸಿಗುತ್ತೆ, ನಾರ್ಮಲ್ ಡಿ ಮಾರ್ಟು ರಿಲಯನ್ಸಲ್ಲೆಲ್ಲ ಅವೈಲಬಲ್ ಇರುತ್ತೆ. ಬರೀ ಮೂವತ್ತೆಂಟು ರೂಪಾಯಿ ಅಷ್ಟೇ. ಮತ್ತು ಇದು ಎಕ್ಸ್ಪೈರಿ ಡೇಟ್ ಕೂಡ ಇರುತ್ತೆ, ನೋಡ್ಕೊಂಡು ತೊಗೊಳ್ಳಿ, ಯಾಕಂದರೆ ಎಕ್ಸ್ಪೈರಿ ಡೇಟ್ ತುಂಬಾ ಇಂಪಾರ್ಟೆಂಟ್. ಸೊ ಪಿಜ್ಜಾ ಬೇಸಲ್ಲೇ ಪಿಜ್ಜಾ ಯಾವ ರೀತಿ ಮಾಡೋದು ಅಂತ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಕೋಲ್ಡ್ ಆಗಿದೆ, ಸೊ ವಾಯ್ಸ್ ಏನು ಚೇಂಜ್ ಆಗಿಲ್ಲ ಅಂತ ತಿಳ್ಕೊತೀನಿ. ಸೊ ಬನ್ನಿ, ಮತ್ತು ಯಾಕೆ ವೆಯ್ಟ್ ಮಾಡ್ತೀರಾ, ಪಿಜ್ಜಾ ಮಾಡೋದಕ್ಕೆ ಯಾವುದೆಲ್ಲ ಐಟಮ್ಸ್ ಬೇಕು ಅಂತ ನೋಡೋಣ ಬನ್ನಿ. ಇನ್ನೊಂದೇನೆಂದರೆ ನಾನು ಪಿಜ್ಜಾ ಮಾಡೋದಕ್ಕೆ ಈ ಐಟಮ್ ಇಲ್ಲ, ಮಾಡೋದು ಬೇಡ ಅಂತ ನಾನು ಅಂದ್ಕೊಳ್ಳೋದೇ ಇಲ್ಲ. ಯಾವ ಐಟಮ್ ಇರುತ್ತೋ ಆ ಐಟಮಲ್ಲೇ ನಾನು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಟೇಸ್ಟ್ ಯಾವ ರೀತಿ ಬಂದರೂ ಪರವಾಗಿಲ್ಲ. ಸೊ ಬನ್ನಿ, ಪಿಜ್ಜಾ ಮಾಡೋದಕ್ಕೆ ಯಾವುದೆಲ್ಲ ಐಟಮ್ಸ್ ಬೇಕು ಅಂದರೆ ನೋಡಿ, ನಾನಿಲ್ಲಿ ಫಸ್ಟ್ ಪಿಜ್ಜಾ ಸಾಸ್ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಆದರೆ ಸಾಕಾಗುತ್ತೆ. ಪನ್ನೀರ್ ಕ್ಯೂಬ್ಸ್ ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡಿ ಇಟ್ಕೊಬೋದು. ಹಾಗೆ ಟೊಮ್ಯಾಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಈ ಶೇಪಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಆನಿಯನ್ ಕೂಡ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ ಒಂದು ಸ್ಪೂನು. ಹಾಗೆ ಉಪ್ಪು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಪೆಪ್ಪರ್ ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಚೀಸ್ ಸ್ಲೈಸಸ್ಸು ಎರಡು ತೊಗೊಂಡಿದ್ದೀನಿ. ನೀವು ಮನೇಲಿದ್ದರೆ ಮೊಜರೆಲ್ಲ ಚೀಸ್ ಬೇಕಾದರೂ ಯೂಸ್ ಮಾಡ್ಕೊಬೋದು. ಸೊ ನಾನಿಲ್ಲಿ ಆಗಲೇ ಹೇಳ್ದಾಗೆ ಪಿಜ್ಜಾ ಬೇಸ್ ತೊಗೊಂಡಿದ್ದೀನಿ. ಇವತ್ತು ನಾನು ಪಿಜ್ಜಾ ಬೇಸಲ್ಲೇ ಮಾಡ್ತಿರೋದು ಪಿಜ್ಜಾ. ಸೊ ಬನ್ನಿ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ.
ಫಸ್ಟು ನಾನು ಒಂದು ಬೌಲ್ ತೊಗೊತಾ ಇದ್ದೀನಿ. ಆ ಬೌಲ್ಗೆ ಕಟ್ ಮಾಡಿ ಏನು ಇಟ್ಕೊಂಡಿದ್ನಲ್ಲ ಪನ್ನೀರ್ ಕ್ಯೂಬ್ಸು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಪನ್ನೀರ್ಗೆ ಮಸಾಲೆ ಎಲ್ಲ ಹಿಡಿಯುತ್ತೆ, ತಿನ್ನುವಾಗ ತುಂಬ ಚೆನ್ನಾಗಿ ಸಿಗುತ್ತೆ. ಇಲ್ಲ ನೀವು ಡೈರೆಕ್ಟಾಗೆ ಪನ್ನೀರ್ ಕ್ಯೂಬ್ಸ್ ಪಿಜ್ಜಾ ಮೇಲೆ ಟಾಪಿಂಗ್ಸ್ ಮಾಡ್ಕೊತೀನಿ ಅಂದರೆ ಅದು ಕೂಡ ಓಕೆ. ಸೊ ಈಗ ಇದಕ್ಕೆ ನಾನು ತೊಗೊಂಡಿದ್ನಲ್ಲ ಪೆಪ್ಪರ್ ಪೌಡರು, ಅದನ್ನು ಸ್ಪ್ರಿಂಕಲ್ ಮಾಡ್ತಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಉಪ್ಪು ತೊಗೊತಾ ಇದ್ದೀನಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಚಿಲ್ಲಿ ಫ್ಲೇಕ್ಸು ಅಷ್ಟೇ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಯಾಕೆ ಅಂದರೆ ಪನ್ನೀರಲ್ಲೂ ಉಪ್ಪಿರುತ್ತೆ ಮತ್ತು ಪಿಜ್ಜಾ ಬೇಸಲ್ಲೂ ಒಂದು ಸ್ವಲ್ಪ ಸಾಲ್ಟೆಡ್ ಥರ ಇರುತ್ತೆ, ಸೊ ಅದಕ್ಕೋಸ್ಕರ ಅಷ್ಟೇ. ಈಗ ಇದಕ್ಕೆ ನಾನು ಪಿಜ್ಜಾ ಸಾಸ್ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ಹಾಗೆ ಕೆಚಪ್ ಕೂಡ ಹಾಕ್ಕೊತಾ ಇದ್ದೀನಿ. ಕೆಚಪ್ಪು ಮಿಸ್ ಆಯಿತು ಐಟಮ್ಸ್ ತೋರಿಸ್ಬೇಕಾದ್ರೆ.
ಕೆಚಪ್ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದರೆ ಮಯೋನೀಸ್ ಕೂಡ ಆ್ಯಡ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈ ಥರ ಇದ್ದರೆ ಸಾಕಾಗುತ್ತೆ. ಸೊ ಈಗ ಇದು ರೆಡಿ ಆಗಿದೆ. ಈಗ ನಾನು ಪಿಜ್ಜಾ ಪ್ಲ್ಯಾಟರ್ಗೆ ಪಿಜ್ಜಾ ಬೇಸ್ನ ಇಟ್ಕೊತಾ ಇದ್ದೀನಿ. ಇದಿಲ್ಲ ಅಂದರೆ ನಾರ್ಮಲ್ ಪ್ಲೇಟಲ್ಲಿ ಕೂಡ ಇಟ್ಕೊಂಡು ಮಾಡ್ಕೊಬೋದು, ಇದೇ ಬೇಕು ಅಂತ ಏನಿಲ್ಲ. ನಾನು ಆ್ಯಕ್ಚುಲಿ ಮುದ್ದೆ ಮಾಡೋಕ್ಕೆ ತೊಗೊಂಡಿದ್ದೆ, ಪಿಜ್ಜಾಗೆ ತೊಗೊಂಡಿದ್ದಿದ್ದು. ಅದ್ರಲ್ಲಿ ನಾನೀಗ ಮುದ್ದೆ ಕೂಡ ಮಾಡ್ಕೊತಿದ್ದೀನಿ. ನಾನೀಗ ಒಂದು ಫೋರ್ಕ್ ಹೆಲ್ಪಿಂದ ಪಿಜ್ಜಾ ಇದಿರುತ್ತಲ್ಲ ಅದರಲ್ಲಿ ಚುಚ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಪಿಜ್ಜಾ ಸಾಸ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಬೇಕಾಗುತ್ತೆ ಸುತ್ತ. ನಿಮ್ಮ ಹತ್ರ ಪಿಜ್ಜಾ ಸಾಸ್ ಏನಾದರೂ ಇಲ್ಲ ಅಂದರೆ ಏನು ಮಾಡ್ತೀರ ಅಂದರೆ, ಕೆಚಪ್ ಇರುತ್ತಲ್ಲ, ಕೆಚಪ್ಗೆ ಮಯೋನೀಸ್ ಹಾಕ್ಬಿಟ್ಟು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನೋ ಹಾಕ್ಕೊಂಡು ಹಾಕ್ಕೊಳ್ಳಿ, ಅದು ಟೇಸ್ಟ್ ಚೆನ್ನಾಗೇ ಇರುತ್ತೆ. ಪಿಜ್ಜಾ ಸಾಸ್ ಇದ್ದರೆ ಪಿಜ್ಜಾ ಸಾಸ್ ಅಪ್ಲೈ ಮಾಡಿ. ಈಗ ನಾನು ಇದಕ್ಕೆ ಚೀಸ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಮೊಸರೆಲ್ಲ ಚೀಸ್ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಮೊನ್ನೆ ಬ್ರೆಡ್ ಟೋಸ್ಟ್ ಮಾಡೋದಕ್ಕೆ ತಂದಿದ್ದೆ ಚೀಸು, ಇನ್ನೂ ಉಳ್ಕೊಂಡಿತ್ತು, ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಮೊಸರೆಲ್ಲ ಚೀಸ್ ಕೂಡ ಯೂಸ್ ಮಾಡ್ಬೋದು, ಮೇಯ್ನ್ ಅದೇ ಯೂಸ್ ಮಾಡೋದು. ಬಟ್ ಇದು ಮನೇಲಿತ್ತಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ನಾನು ಈ ಚೀಸ್ ಯೂಸ್ ಮಾಡ್ತಾ ಇದ್ದೀನಿ. ಈಗ ಚೀಸ್ ಕೂಡ ಹಾಕ್ಕೊತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಇದು, ತಿನ್ನಬೇಕಾದ್ರೆ ಇನ್ಯಾವ ಥರ ಫೀಲ್ ಇರುತ್ತೋ ಗೊತ್ತಿಲ್ಲ. ಈಗ ನಾನು ಚೀಸೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸ್ತಿದೆ. ನೀವು ಬೇಕು ಅಂದರೆ ಬಾಕ್ಸ್ ಟೈಪ್ ಇತ್ತಲ್ಲ ಚೀಸು, ಆ ಥರನೇ ಇಟ್ಕೊಬೋದು. ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಕೈಯಲ್ಲೇ ಇದು ಮಾಡಿಬಿಟ್ಟು. ಸೊ ಈಗ ಇದಕ್ಕೆ ನಾನು ಆನಿಯನ್ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಥರ ಬೇಕಾದರೂ ಡೆಕೋರೇಟ್ ಮಾಡ್ಕೊಬೋದು, ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಇಲ್ಲ. ಆನಿಯನ್ನು ಅಷ್ಟೇ ಯಾವ ಸೈಜಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ಸೊ ನಾನು ಆನಿಯನ್ ಎಲ್ಲ ಸುತ್ತ ಇಟ್ಟಿದ್ದೀನಿ, ಹಾಗೆ ಟೊಮೆಟೊ ಕೂಡ ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಖಾಲಿ ಆಗಿಬಿಟ್ಟಿತ್ತು ಮನೇಲಿ, ಅದಕ್ಕೋಸ್ಕರ ನಾನು ಕ್ಯಾಪ್ಸಿಕಮ್ ಆ್ಯಡ್ ಮಾಡಿಲ್ಲ. ಈಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಪನ್ನೀರ್ ಕ್ಯೂಬ್ಸ್ನ, ಅದನ್ನು ಇಟ್ಕೊತಿದ್ದೀನಿ ಅಲ್ಲಲ್ಲಲ್ಲಿ. ನೀವು ಬೇಕಾದರೆ ಜಾಲ್ಪೆನೋ ಯಾವುದ್ಯಾವುದೋ ಬರುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಮತ್ತು ಜೋಳ ಸ್ವೀಟ್ ಕಾರ್ನ್ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದಿರುತ್ತೋ ಮನೇಲಿ ಅದು ಮಾತ್ರ ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಸಪ್ರೇಟ್ ಐಟಮ್ಸ್ ಏನು ತರೋದಿಲ್ಲ, ಯಾವುದಿರುತ್ತೋ ಅದ್ರಲ್ಲಿ ಮಾಡ್ತೀನಿ. ಈಗ ನಾನು ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸು ಅಷ್ಟೇ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ಔಟ್ಸೈಡಿಂದ ಏನು ತಂದಿಲ್ಲ. ಸೊ ಈಗ ಇದು ರೆಡಿ ಆಗಿದೆ.
ಈಗ ಪಿಜ್ಜಾ ರೆಡಿ ಮಾಡಿದ್ದೀನಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ.
ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ವೀಡಿಯೋಗೋಸ್ಕರ. ನನಗೂ ಆ್ಯಕ್ಚುಲಿ ಪಿಜ್ಜಾ ತಿನ್ನಬೇಕಂತ ಕ್ರೇವಿಂಗ್ಸ್ ಇತ್ತು, ಬಟ್ ಅಷ್ಟು ಕಾಸ್ಟ್ಲಿ ಕೊಟ್ಟು ತಿನ್ನೋಕ್ಕಾಗಲ್ಲ. ಆ್ಯಕ್ಚುಲಿ ಈ ಕೆಫೆಲೆಲ್ಲ ಯೂಸ್ ಮಾಡ್ತಾರಲ್ಲ ಪಿಜ್ಜಾ ಬೇಸು, ಅದೇ ಇದು. ಅವರು ಇದೇ ಅನಿಸುತ್ತೆ ಯೂಸ್ ಮಾಡೋದು. ಸೊ ಬನ್ನಿ ಈಗ ಇದನ್ನು ಏರ್ ಫ್ರೈಯರಲ್ಲಿ ಇಡ್ತಿದ್ದೀನಿ. ಏರ್ ಫ್ರೈಯರಲ್ಲೂ ಮಾಡ್ಕೊಬೋದು, ಓವೆನಲ್ಲೂ ಮಾಡ್ಕೊಬೋದು. ಓವೆನ್ ನಾನು ಮೇಲ್ಗಡೆ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಅಡುಗೆ ಮನೇಲಿ ತುಂಬ ಸ್ಪೇಸ್ ಹಿಡಿತಿತ್ತು, ಅದಕ್ಕೋಸ್ಕರ. ಏರ್ ಫ್ರೈಯರ್ ಆದರೆ ನೋಡಿ ಇಷ್ಟೇ ಇಷ್ಟು ಜಾಗ, ನಾನು ಆನ್ ಮಾಡಿ ಇಟ್ಟಿದ್ದೀನಿ ಇದನ್ನು ಆಲ್ರೆಡಿ. ಸೊ ಬನ್ನಿ ಈಗ ಇದನ್ನು ಏರ್ ಫ್ರೈಯರಲ್ಲಿ ಇಡೋಣ. ಸೊ ಏರ್ ಫ್ರೈಯರು ತೊಗೊತಾ ಇದ್ದೀನಿ. ಎಸ್, ಇದಕ್ಕೆ ನಾವೀಗ ಆಯಿಲ್ ಗ್ರೀಸ್ ಮಾಡಬೇಕಾಗತ್ತೆ, ಯಾಕಂದರೆ ಝೀರೋ ಪರ್ಸೆಂಟ್ ಅಲ್ವಾ. ಸೊ ನಾನೀಗ ಆಯಿಲ್ ಅಪ್ಲೈ ಮಾಡ್ತಿದ್ದೀನಿ ನೋಡಿ, ಈ ಥರ ಅಪ್ಲೈ ಮಾಡಬೇಕಾಗತ್ತೆ. ಸುಮ್ಮನೆ ಜಸ್ಟ್ ಅಷ್ಟೇ, ತಳ ಹಿಡಿಬಾರ್ದು ಅಂತ ಏನಲ್ಲ, ಸುಮ್ಮನೆ ಹಾಗೆ. ಇನ್ ಕೇಸ್ ತಳ ಏನಾದರೂ ಹಿಡಿದ್ಬಿಟ್ರೆ ಯಾಕೆ ಬೇಕಲ್ವಾ. ಈಗ ಪಿಜ್ಜಾನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಓವೆನಲ್ಲಿ ಮಾಡ್ಕೊಬೋದು, ಏರ್ ಫ್ರೈಯರಲ್ಲಿ ಮಾಡ್ಬೋದು, ಹಾಗೆ ಒಲೆಯಲ್ಲಿ ಬೇಕಾದರೂ ಮಾಡ್ಕೊಬೋದು. ಸೊ ಎಸ್, ಇಲ್ಲಿ ನೋಡಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಬನ್ನಿ, ಸೊ ನೋಡಿ ಈಗ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಬೆಂದಮೇಲೆ ಹೆಂಗಿರುತ್ತೆ ಅಂತ ನೋಡಬೇಕು. ನನ್ನ ಮಗ ಆ್ಯಕ್ಚುಲಿ ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ, ಬಟ್ ಒನ್ ಒನ್ ಟೈಮ್ ಬರ್ತಾನೆ, ಏನು ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡಬೇಕು. ಸೊ ಈಗ ಇದನ್ನು ಏರ್ ಫ್ರೈಯರ್ಗೆ ಇಡ್ತಾ ಇದ್ದೀನಿ. ಚಿಂಟು ಇದನ್ನು ಅಲ್ಲಿಡೋಣ ಮೊನ್ನೆ ಕುಚ್ಚು ಇಲ್ಲಿ, ಇವನನ್ನ ಇಲ್ಲೇ ಕಟ್ಟೆ ಮೇಲೆ ಕೂರಿಸ್ಕೊಂಡು ಇಡ್ತಾ ಇದ್ದೀನಿ. ಸೊ ಸೊ ಬನ್ನಿ ಈಗ ಇದನ್ನು ಏರ್ ಫ್ರೈಯರಲ್ಲಿ ಇಡ್ತಾ ಇದ್ದೀನಿ. ಎಸ್, ಇಟ್ಟಿದ ತಕ್ಷಣ ಆನ್ ಆಯಿತು ನೋಡಿ. So one eighty degree minimum ಅಷ್ಟಿರುತ್ತೆ, one eighty degree ಅಷ್ಟರಲ್ಲೇ ಮಾಡ್ಕೊಬೇಕು. ಫಿಫ್ಟೀನ್ ಮಿನಿಟ್ಸ್ ತೋರಿಸ್ತಿದೆ. ನಾನೀಗ ಆನ್ ಮಾಡಿದ್ದೀನಿ, ನೀವು ಆಗಾಗ ತೆಗೆದು ನೋಡ್ತಾ ಇರಿ. ಸೊ ಎಷ್ಟು ಮಿನಿಟ್ ತೊಗೊಳುತ್ತೆ ಅಂತ ನೋಡೋಣ. ಈಗ ಇಟ್ಟಿದ್ದೀನಿ. ಹಾಯ್ ಮಾಡು ಚಿಂಟು, ಅಲ್ಲಿ ಹಾಯ್ ಮಾಡು, ಹಾಯ್ ಅನ್ನು. ಅವನಿಗೆ ಸ್ವಲ್ಪ ನಾಚಿಕೆ ಕ್ಯಾಮ್ರಾ ಮುಂದೆ ಬಂದರೆ.
ಈಗ ಇದು ಲೆವೆನ್ ಮಿನಿಟ್ಸ್ ಆಗಿದೆ. ನಾನೊಂದು ಸಲ ಚೆಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ನನಗೂ ಗೊತ್ತಿಲ್ಲ ಇದು ಎಷ್ಟು ಟೈಮ್ಗೆ ಕುಕ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಅಷ್ಟೇ, ಇನ್ನೂ ಬೇಯಬೇಕಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ಅದನ್ನು ಲಾಕ್ ಮಾಡಿ ಮತ್ತೆ ಆನ್, ಅದೇ ಆನ್ ಆಗುತ್ತೆ. ನಾವು ಆನ್ ಮಾಡೋ ನೆಸೆಸಿಟಿ ಇರಲ್ಲ. ಆಗಾಗ ಬೇಕಾದರೂ ಓಪನ್ ಮಾಡ್ಕೊಬೋದು, ಆಫ್ ಮಾಡೇ ಓಪನ್ ಮಾಡಬೇಕು ಅಂತ ಏನಿಲ್ಲ, ಹಾಗೆ ಓಪನ್ ಮಾಡೋದು ನಡೆಯುತ್ತೆ. ಈಗ ಇನ್ನೂ ಏಯ್ಟ್ ಮಿನಿಟ್ಸ್ ಇತ್ತು. ಸ್ಮೆಲ್ ಕೂಡ ಬರ್ತಿತ್ತು. ನಾನು ಮೇ ಬಿ ಸೀದೋಗಿರುತ್ತೇನೋ ಅಂದ್ಕೊಂಡು, ಸೀದೋಗಿರುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ ಅಷ್ಟೇ. ಪಿಜ್ಜಾದು ಆ ಫ್ಲೇವರ್ ಇರುತ್ತಲ್ಲ ಅದು ಸಿಗಲ್ಲ, ತುಂಬ ಗಟ್ಟಿ, ಅದು ತಿನ್ crust ಆಗಿಬಿಡುತ್ತೆ. ಸೊ ನೋಡಿ ಈಗ ರೆಡಿ ಆಗಿದೆ. ಈಗ ನಾನು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೀವು ಏರ್ ಫ್ರೈಯರ್ ಇಲ್ಲಾಂದರೆ ಓವೆನಲ್ಲಿ ಮಾಡ್ಕೊಬೋದು, ಇಲ್ಲಾಂದರೆ ನಾರ್ಮಲ್ ಗ್ಯಾಸ್ ಮೇಲೆ ಬೇಕಾದರೂ ನೀರು ಕುದಿಯೋದಕ್ಕೆ ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೂ ಆಗುತ್ತೆ. ಸೊ ನೋಡಿ ಇದು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಡೆಫಿನೆಟ್ಲಿ ಟ್ರೈ ಮಾಡಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ಪಿಜ್ಜಾ ಕಟ್ಟರ್ ಹೆಲ್ಪಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ನನಗೂ ಯಾವ ರೀತಿ ಕಟ್ ಮಾಡಬೇಕಂತ ಅಷ್ಟೊಂದು ಗೊತ್ತಾಗಿಲ್ಲ. ಸೊ ಎಸ್, ಈಗ ಕಟ್ ಮಾಡಿದ್ದೀನಿ. Time to taste.
Yes, pizza ಈಗ ರೆಡಿ ಆಗಿದೆ. ಟೈಮ್ ಟು ಟೇಸ್ಟ್ ಅಷ್ಟೇ. ನನ್ನ ಮಗನೂ ಅಲ್ಲಿಂದನೇ ಅಮ್ಮ ಅಮ್ಮ ಅಂತ ಕೂಗ್ತಿದ್ದಾನೆ. ನೋಡಿ, ಸೇಮ್ ಇದು ಡಾಮಿನೋಸಲ್ಲಿ ಬರುತ್ತಲ್ಲ ಆ ಟೈಪೇ ಬಂದಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಸ್ವಲ್ಪ ಸ್ಪೈಸಿ ಅನ್ನಿಸ್ತು. ಖಾರ ಕಡಿಮೆ ಇಷ್ಟಪಡೋರು ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ, ಇಲ್ಲ ಅಂದರೆ ಅದರ್ವೈಸ್ you must try ಅಂತ ಮನೆಯಲ್ಲಿ. ಹ್ಞೂ ಸೊ ಇದಾಗಿರುತ್ತೆ ಇವತ್ತಿನ ನನ್ನ ವಿಡಿಯೋ. ನನ್ನ ಮಗ ಬಂದು ಆಗ್ಲಿಂದ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಅವನಿಗೂ ಟೇಸ್ಟ್ ಮಾಡಬೇಕು, ಅದಕ್ಕೆ ಅಷ್ಟೇ ಆ ಕಡೆ ಇಟ್ಟಿದ್ದೀನಿ, ಅದಕ್ಕೆ ಅಲ್ಲೇ ನೋಡ್ತಿದ್ದಾನೆ. ಖಾರ ಇದೆ, ಹೇಳೋದೇ ಕೇಳಲ್ಲ ಅವನು. ಪನ್ನೀರ್ ಮಾತ್ರ ಕೊಡ್ತಿದ್ದೀನಿ, ಅವನು ತಿಂತಿಲ್ಲ. ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಾನು ಯಾವ ಕಂಟೆಂಟ್ ಮೇಲೆ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಬಾಯ್ ಬಾಯ್.